ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು ಮಾತ್ರವಲ್ಲ, ಅವರು ಇಂದಿನ ಪ್ರಜೆಗಳು ಕೂಡ ಆಗಿದ್ದಾರೆ. ಭಾರತದ ಭವಿಷ್ಯವನ್ನ ಆ ಮಕ್ಕಳ ಕೈಗೆ ಒಪ್ಪಿಸಬೇಕಾದರೆ ಅವರಲ್ಲಿ ಇಂದೇ ಜಾಗೃತಿ ಕೂಡ ಮೂಡಿಸಬೇಕು. ಅವರಿಗೆ ನಾಯಕತ್ವ ಕಲಿಸಿಕೊಡ್ಬೇಕು. ಅವರಲ್ಲಿ ಸಂವಿಧಾನಗಳ ಹಕ್ಕುಗಳ ಬಗ್ಗೆ, ಅದರ ಚಲಾವಣೆಗಳ ಬಗ್ಗೆ ಸ್ಫೂರ್ತಿ ತುಂಬಬೇಕು. ಅಂತಹ ಒಂದು ಮಾದರಿಯೋಗ್ಯ ಕಾರ್ಯಕ್ರಮ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಸಜಿಪಮೂಡು ಗ್ರಾಮದ ಬೊಳ್ಳಾಯಿಯ ಮದ್ರಸದಲ್ಲಿ ನಡೆದಿದೆ. ಇದು ಮದ್ರಸಾದ ಪುಟ್ಟ ಪುಟ್ಟ ಮಕ್ಕಳಿಗೆ ಮಾದರಿ ಮತದಾನ ನಡೆಸಿ ಮಕ್ಕಳಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮ. ಬೊಳ್ಳಾಯಿ ಬದ್ರಿಯಾ ಕೇಂದ್ರ ಜುಮಾ ಮಸೀದಿ ಇದರ ಅಧೀನದಲ್ಲಿ ಕಾರ್ಯಾಚರಿಸುತ್ತಿರುವ ಹಿದಾಯತುಲ್ ಇಸ್ಲಾಂ ಸೆಕೆಂಡರಿ ಮದ್ರಸಾ ಇದರ ವಿದ್ಯಾರ್ಥಿಗಳ ಅಧಿಕೃತ ಒಕ್ಕೂಟ ಸುನ್ನಿ ಬಾಲ ಸಂಘ ಎಸ್ಬಿಎಸ್ ಇದರ ನೂತನ ಸಮಿತಿಗೆ ಚುನಾವಣೆ ಪ್ರಕ್ರಿಯೆಯು ಉತ್ತಮ ಸಮಾಜದ ಉದಾತ್ತ ಪ್ರಜೆಗಳಾಗೋಣ ಎಂಬ ಸಂದೇಶದೊಂದಿಗೆ ನಡೆದಿದ್ದು ರಾಜ್ಯಕ್ಕೆ ಮಾದರಿ ಸಂದೇಶ ನೀಡಿದೆ. ಬೊಳ್ಳಾಯಿ ಜುಮಾ ಮಸೀದಿಯ ಮಾರ್ಗದರ್ಶನದಲ್ಲಿ ಬೊಳ್ಳಾಯಿ ಮದ್ರಸಾದ ಸ್ಟಾಫ್ ಕೌನ್ಸಿಲ್ನ ಸಂಪೂರ್ಣ ಸಹಕಾರದೊಂದಿಗೆ ಮದ್ರಸಾ ಉಸ್ತುವಾರಿಗಳ ಕಣ್ಗಾವಲಿನಲ್ಲಿ ನಡೆದ ಚುನಾವಣೆ ಅತ್ಯಂತ ಆಕರ್ಷಣೀಯವಾಗಿತ್ತು. ಮೀಡಿಯಾ, ಮಿಲಿಟರಿ, ಹೆಲ್ಪ್ ಡೆಸ್ಕ್ ಮುಂತಾದ ವಿಭಾಗಗಳಲ್ಲಿ ವಿದ್ಯಾರ್ಥಿಗಳನ್ನ ವಿಂಗಡಿಸಿದ್ದು ವಿಶೇಷ ಮೆರುಗು ನೀಡಿತು. ವಿದ್ಯಾರ್ಥಿಗಳ ಗ್ರ್ಯಾಂಡ್ ಅಸೆಂಬ್ಲಿ ಕೂಡ ನಡೆಯಿತು. ಸಜಿಪ ರೇಂಜ್ ಮಟ್ಟದ ಅತಿ ದೊಡ್ಡ ಮದ್ರಸಾ ಇದಾಗಿದ್ದು ಮುನ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಲ್ಲಿ ಕಲಿಯುತ್ತಿದ್ದಾರೆ. ಸದ್ರಿ ಚುನಾವಣೆಯು ಹದಿನೆಂಟು ಅಭ್ಯರ್ಥಿಗಳು, ನಾಲ್ಕು ಕ್ಯಾಬಿನೆಟ್, ನೂರ ನಲವತ್ತೊಂಬತ್ತು ಮತದಾರರು ಮತ ಚಲಾಯಿಸುವ ಮೂಲಕ ಐನೂರ ತೊಂಬತ್ತಾರು ಮತ ಚಲಾವಣೆಯಾಗಿದೆ. ಬುಧವಾರ ಸಂಜೆ ಅಭ್ಯರ್ಥಿಗಳ ಭವಿಷ್ಯ ನಿರ್ಧಾರವಾಗಲಿದೆ ಎಂದು ಚುನಾವಣಾ ಅಧಿಕಾರಿ ಪ್ರಕಟಣೆಯಲ್ಲಿ ತಿಳಿಸಿರುತ್ತಾರೆ. ಈ ಮದ್ರಸಾ ಚುನಾವಣೆಯಲ್ಲಿ ಚುನಾವಣಾ ಅಧಿಕಾರಿಯಾಗಿ ಹಾಫಿಲ್ ಇಸ್ಮಾಯಿಲ್ ಹನೀಫಿ ಕಂಚಿಲ ಇವರನ್ನ ಸ್ಟಾಫ್ ಕೌನ್ಸಿಲ್ ಆಯ್ಕೆ ಮಾಡಿತ್ತು. ಮದ್ರಸಾ ಪ್ರಾಂಶುಪಾಲರಾದ ಅಕ್ಬರ್ ಹಿಮಾಮಿ ಸಕಾಫಿ ಕುಪ್ಪೆಟ್ಟಿ ವಿದ್ಯಾರ್ಥಿಗಳ ಗ್ರ್ಯಾಂಡ್ ಅಸೆಂಬ್ಲಿಗೆ ನೇತೃತ್ವ ವಹಿಸಿದರು. ಈ ವೇಳೆ ಮಾತನಾಡಿದ ಬದ್ರಿಯಾ ಕೇಂದ್ರ ಜುಮ್ಮಾ ಮಸೀದಿ ಇದರ ಖತೀಬರು ಮತ್ತು ಎಸ್ಜೆಎಂ ದಕ್ಷಿಣ ಕನ್ನಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯೂ ಆದ ಕೆಎಚ್ಯು ಶಾಫಿ ಮದನಿ ಅಲ್ ಅಜಹರಿ ಅವರು, ಸದ್ರಿ ಚುನಾವಣೆಯು ವಿದ್ಯಾರ್ಥಿಗಳಿಗೆ ಮುಂದಿನ ದಿನಗಳಲ್ಲಿ ಸಂವಿಧಾನದ ಹಕ್ಕು ಚಲಾವಣೆಗೆ ಸ್ಫೂರ್ತಿಯಾಗಲಿದೆ ಮತ್ತು ವಿದ್ಯಾರ್ಥಿಗಳ ಉತ್ತಮ ಭವಿಷ್ಯಕ್ಕೆ ನಾಂದಿಯಾಗುವ ಮೂಲಕ ಉತ್ತಮ ಸಮಾಜದ ಉದಾತ್ತ ಪ್ರಜೆಗಳು ಆಗಲಿದ್ದಾರೆ ಎಂದು ಹೇಳಿದರು.